ಎಸ್, ಬಂದಿಲ್ಲ ಸರ್.
ಒಂದು ಡೆಕೋರೇಷನ್.
ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಶುಭವನ್ನ ಕೋರಿ.
ಚಪ್ಪಾಳೆ ತಟ್ಟುವ ಮೂಲಕ ಶುಭವನ್ನು ಕೋರಬೇಕಾದ ವಿನಂತಿ. ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತಿಸಬೇಕು. ಚಪ್ಪಾಳೆ ಬರಲಿ ಜೋರಾಗಿ ಎಲ್ಲರ ಕಡೆಯಿಂದ. ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತಿಸಿ.
ಇರ್ಬೋದು, ಅಂತಹ ಮಹಾಪುರುಷರು ವಿವೇಕಾನಂದ ಇರ್ಬೋದು, ಅಂತಹ ಮಹಾಪುರುಷರು, ದೇವಾನುದೇವತೆಗಳು ಜನ್ಮವನ್ನ ಭೂಮಿಯಲ್ಲಿ ಪಡಿಬೇಕಾದ್ರೆ ಅವರ ತಂದೆ ತಾಯಿಗಳಿಗೆ ಏನೆಂದು ಮನದ ಶಂಕೆಯ ನೀಗಲೆಂದು. ಅಂದ್ರೆ ಅವ್ರು ಕೇಳ್ತಾರೆ, ನೀವು ಪ್ರತ್ಯಕ್ಷ ಇದ್ರ ಕಡೆ ಗಮನ ಕೊಡ್ಬೇಕು ಪ್ರತ್ಯಕ್ಷ, ಯಾಕಂದ್ರೆ ಈ ಸ್ವಪ್ನಗಳನ್ನ ನೀನೇ ನೋಡ್ತಿದ್ಯಾ ಅನ್ನೋದು ಇಲ್ಲಿ ನೋಡ್ಬೇಕು. ನೀವು ಸ್ವಪ್ನದಿ ಮದವೇರಿದ ಶ್ವೇತ ಗಜವು ಗಮಿಸುವುದ ಕಂಡೆ. ಬಂದ ಗಜೇಂದ್ರನ ವಿಷಯವ ತಿಳಿಸೆನ್ನ ಪ್ರಭುವೇ. ಈ ಕಡೆ ತೋರಿಸಿ, ತೋರಿಸಿ. ಅವಳಿಗೆ ತೋರಿಸಿ ಮತ್ತೆ. ಅವಾಗ ಅವರ ಪತಿ ಅವರಿಗೆ ನೀವ್ ಹೇಳ್ತಿದ್ದೀರಾ ಅಂತ ಇಲ್ಲಿ ಕಲ್ಪನೆ ಆಯ್ತಾ ಮಹೇಶ್ ಅವರೇ? ನೀನು ಬಳಿ ಸಾರಿತು ನನ್ನ ದೊರೆಯೇ. ಅವಾಗ ಅವ್ರು ಹೇಳ್ತಾರೆ, ಹೇಳಿ ಅವರು ಈಗ ಈ ರೀತಿ ಏನ್ ಕಂಡ್ರು? ನಾನು ಹೇಳ್ತೀನಿ. ದಿಗ್ಗಜವನ್ನ ಹೋಲುವ ನಿಮ್ಮನ್ನ ರಾಜ ಅನ್ಕೊಂಡಿದ್ವಿ ಆದ್ರಿಂದ. ಮನೋವಲ್ಲಭೆ ಅಂದ್ರೆ ಹೆಂಡತಿಯನ್ನ ಹಲವಾರು ಪ್ರೀತಿಯ ಹೆಸರುಗಳಿಂದ ಹಿಂದಿನ ಕಾಲದಲ್ಲಿ ಕರೀತಿದ್ರು. ಹಾಗೆ ಅವ್ರು ಹೇಳ್ತಾರೆ, ಮನೋವಲ್ಲಭೆ, ನೀನು ಬಲು ಭಾಗ್ಯವಂತೆ, ದಿಗ್ಗಜವನ್ನು ಹೋಲುವ ರಾಜ ಸಿಂಹವನ್ನು ಮೂರನೇ ನನ್ನ ಸ್ವಪ್ನದಲ್ಲಿ ದಿಕ್ಕನ್ನು ವೀಕ್ಷಿಸಿ ಗರ್ಜಿಪ ಕೇಸರಿಯನ್ನು. ಮೂರನೇ ಸ್ವಪ್ನದ ಬಗ್ಗೆ ಹೇಳಿದಾಗ ಅವ್ರು ಹೇಳ್ತಾರೆ, ನೀನು ಸಂಭ್ರಮದಿಂದ ನಾಲ್ಕು ದಿಕ್ಕನ್ನು ನೋಡುತ್ತಾ ಗರ್ಜಿಸುವ ಸಿಂಹವನ್ನು ನೀನು ಕನಸಿನಲ್ಲಿ ಕಂಡೇ ಇಲ್ಲವೇ?
ಇದರ ಫಲ ನಿನ್ನ ಉದರದಲ್ಲಿ ಜನಿಸುವ ಸುಪುತ್ರನು ಅನಂತ ಶಕ್ತಿಯುತನಾಗಿ ಅನಂತ ಜ್ಞಾನಿಯಾಗಿ ಜನಿಸುವವನು ಎಂಬುದು ಈ ಒಂದು ಸ್ವಪ್ನದ ಅರ್ಥ ಅಂತೇಳಿ ಹೇಳ್ತಾರೆ. ಕಂಡೆ ನಾಲ್ಕನೇ ಸ್ವಪ್ನದಿ ನಾನು ಗಜಗಳೆರಡು ಸ್ವರ್ಣ ಕುಂಭದಿ ಲಕ್ಷ್ಮಿಗೆ ಅಭಿಷೇಕ ಮಾಡುವುದನ್ನು. ನಾಲ್ಕನೇ ಸ್ವಪ್ನದ ಬಗ್ಗೆ ಕೇಳ್ತಾರೆ. ಲಕ್ಷ್ಮಿಯನ್ನ ಕಂಡೆ ನಾನು, ಕಮಲದ ಮೇಲೆ ಕುಳಿತಿರುವಂತಹ ಲಕ್ಷ್ಮಿ, ಅದಕ್ಕೆ ಎರಡು ಗಜಗಳು ಅಭಿಷೇಕ ಮಾಡ್ತಿದ್ದಾಗ ಅದರ ಅರ್ಥ ಕೇಳಿದಾಗ ಅವ್ರು ಹೇಳ್ತಾರೆ, ಕಮಲದ ಗಮ ಮಂದಾರ ಪುಷ್ಪದ ಪರಿಮಳ ಬೀರುವ ಮಾಲಾದ್ವಯಗಳ ಕಂಡೆ, ಮಾಲಾದ್ವಯಗಳ ಅಂದಕ್ಕೆ ಮನಸೋತೆ, ಇದರರ್ಥ ಹೇಳಯ್ಯ ದೊರೆಯೇ. ಅವಾಗ ಅವ್ರು ಹೇಳ್ತಾರೆ, ಘಮ ಘಮ ಪರಿಮಳ ಬೀರುವ ಮಂದಾರ ಪುಷ್ಪಗಳಿಂದ ಮಾಡಿದ ಸುಂದರವಾದ ಎರಡು ಹಾರವನ್ನು ಕುಣಿಸುವ ಚಂದ್ರ ಬಿಂಬವ ನಾನು ಕಂಡೆ, ಜಗವೆಲ್ಲ ತಣ್ಣನೆ ಬೆಳಕನ್ನು ಬೀರುವ ಚಂದ್ರನ ಕಂಡೆ ಸ್ವಪ್ನದಲ್ಲಿ. ಹುಣ್ಣಿಮೆ ಜಗದ ಕತ್ತಲೆ ನೂಕಿ ಕಿರಣ ಪ್ರಭೆಯ ಸೂಸಿ ಉದಯಿಪ ಸೂರ್ಯನ ಕಂಡೆ. ಏಳನೇ ಸ್ವಪ್ನದಿ ನಾ ಕಂಡ ದೃಶ್ಯವ ಅರುಹೆನ್ನ ರಾಜ. ಅಂದ್ರೆ ಅವ್ರು ಹೇಳ್ತಾರೆ, ಸೂರ್ಯನ ನೋಡಿದೆ ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರೆ, ಜಗತ್ತಿನ ಕತ್ತಲೆಯನ್ನು ದೂರ ಮಾಡಿ ತನ್ನ ಎಂಟನೇ ಸ್ವಪ್ನವು ಇದರರ್ಥ ತಿಳಿಸೋ ರಾಜ. ಸ್ವಪ್ನದಲ್ಲಿ ನಿರ್ಮಲವಾದ ತಿಳಿನೀರಿನ ಕೊಳದಲ್ಲಿ ಅತ್ಯಂತ ನಲ್ಮೆಯಿಂದ ಆಟವಾಡುತ್ತಿರುವ ಎರಡು ಬೆಳಗಿನ ಜಾವ ಕನಸಿನಲ್ಲಿ ಸುಂದರ ಬಂಧುರ
ತೋರ್ಸ್ರಿ, ತೋರ್ಸ್ರಿ.
ಕೈ ತಳಗ್ ಮಾಡಿ, ಕೈ ಕೈ
ಅದು ಚಂದವಾಗಿತ್ತು.
ಕೈ ತಳಗ್, ಕೈ ತಳಗ್ ಮಾಡಿ, ಕೈ ತಳಗ್ ತಳಗ್ ತಳಗ. ಹಾ.
ಪೂರ್ಣ ಕುಂಭಗಳು, ಎರಡು ಪೂರ್ಣ ಕುಂಭಗಳನ್ನ ನಾನು ಕಂಡೆ ಅಂತ ಹೇಳಿ ಹೇಳ್ತಾರೆ. ಶುಭ ಸ್ವಪ್ನ ಇದು ಅಂತ. ಅವಾಗ ಅವ್ರು ಹೇಳ್ತಾರೆ, ಇನ್ನು ಹತ್ತನೇದು, ತಿಳಿನೀರ ಕರಸಿಯ ಒಡಲಲ್ಲಿ ನೂರೆಂಟು ನಳನಳಿಸುವ
ಕೈ ತಳಗ್ ಮಾಡ್ರಿ, ಕೈ ತಳಗ್ ಮಾಡಿ.
ಹತ್ತನೇ ಸ್ವಪ್ನದ ಅರ್ಥವ ನರೆಯದೆ ನಿನ್ನ ಮುಂದೆ ನಾ ಬಂದು ನಿಂತೆ. ನೋಡಿ, ಬೆಳಕಿನ ಜಾವನ ಕನಸಿನಲ್ಲಿ ಕಂಡೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇದರ ಅರ್ಥ ನಮ್ಮ ಪುತ್ರನಾಗಿ ಜನಿಸುವಾತನು ಸರ್ವ ಲಕ್ಷಣ ಸಂಪನ್ನನಾಗಿ 108 ಶುಭ ಲಕ್ಷಣಗಳನ್ನ ಹೊಂದಿದವನಾಗಿ.
ಆಗಿರುತ್ತಾನೆ ಎಂಬುದು ಈ ಸ್ವಪ್ನದ ಅರ್ಥ ಅಂತ ಹೇಳಿ ಹೇಳ್ತಾರೆ. ತೆರೆದ ತೆರೆಗಳ ಹುಟ್ಟಿಸಿ ನಭವನ್ನು ಬೇದೀಪ ಶರದಿಯ ಕಂಡೆ. ರತ್ನರಾಶಿಯ ಶರ ಗರ್ಭದಿ ಅಡಗಿತ್ತು, ಇದರರ್ಥ ತಿಳಿಸೆನ್ನ ದೊರೆಯೇ. ಲೋಕವಂದ್ಯರೇ, 11ನೇ ಸ್ವಪ್ನದಲ್ಲಿ ರತ್ನ ರಾಶಿಯನ್ನು ತನ್ನ ಗರ್ಭದಲ್ಲಿ ತುಂಬಿಕೊಂಡು ತೆರೆಗಳ ಮೇಲೆ ತೆರೆಯನ್ನು ಉಕ್ಕಿಸಿ ಆಕಾಶಕ್ಕೆ ಲಗ್ಗೆ ಇಟ್ಟ ನಾಲ್ಕು ಸಿಂಹಗಳು ಶಿರದ ಮೇಲೆ ಹೊತ್ತ ರತ್ನ ಸಿಂಹಾಸನ ಕಂಡೆ. ದ್ವಾದಶ ಸ್ವಪ್ನದ ವಿಷಯ ತಿಳಿಸಿ ಬೇಗ ಅನುಮಾನ ಹರಿಸನ್ನ ದೊರೆಯೇ. ಅವ್ರು ಹೇಳ್ತಾರೆ, ಮಾನವ ಗಗನದಿ ನಾವಂದ ಕಂಡೆ. ನಭವೆಲ್ಲ ಬೆಳಕಾಗಿ ಕಂಡಿಹ ಸ್ವಪ್ನವು 13ನೆಯದಾಗಿಹುದು. 13ನೇ ಸ್ವಪ್ನದ ಬಗ್ಗೆ ಕೇಳ್ತಾರೆ. ಅವಾಗ ಹೇಳ್ತಾರೆ, ರತ್ನ ಖಚಿತವಾದ ಸುರರ ವಿಮಾನವು ಆಕಾಶದಲ್ಲಿ, ಅಂದ್ರೆ ಪುಷ್ಪಕ ವಿಮಾನ ಅಂತ ಏನ್ ಹೇಳ್ತೀವಿ, ಅದು ಆಕಾಶದಲ್ಲಿ ಬೆಳಕನ್ನ ಬೀರುತ್ತಾ ಸಂಚರಿಸುವುದನ್ನ ಭವನವನ ಕಂಡೆ. ದೃಶ್ಯವ ನೋಡುತ್ತ ನಾ ಬೆರಗಾದೆ. 14ನೇ ಸ್ವಪ್ನದಿ ಇದ ಕಂಡ ಕಾರಣ ತಿಳಿ ಹೇಳು ಬಲು ಬೇಗ ದೊರೆಯೇ. ನಾಗಭವನ, ಇದು ನಾಗಭವನದ ಚಿತ್ರ. ಇನ್ನು ಕೊನೆಯ ಸ್ವಪ್ನ ಅಲ್ಲ, 15ನೇ ಸ್ವಪ್ನ. ಅತ್ಯಂತ ಶ್ರೇಷ್ಠ ನವರತ್ನದ ರಾಶಿಯ ಸ್ವಪ್ನದಿ ನಾ ಕಂಡೆ ದೊರೆಯೇ. 15ನೇ ಸ್ವಪ್ನದ ಅರ್ಥವ ತಿಳಿಸುತ್ತ ಅನುಮಾನ ನೀಗೆನ್ನ ದೊರೆಯೇ. 15ನೇ ಸ್ವಪ್ನದ ಬಗ್ಗೆ ಕೇಳಿದಾಗ ಅವ್ರು ಹೇಳ್ತಾರೆ, ನೀನು ನವರತ್ನಗಳ ರಾಶಿಯನ್ನ ಕಂಡೆ. ಈ ಸ್ವಪ್ನದ ಅರ್ಥ, ನಮ್ಮ ಗರ್ಭದಲ್ಲಿ ಜನಿಸುವ ಸುಪುತ್ರನು ಅನಂತ ಜ್ಞಾನಾದಿಗಳನ್ನ ಹೊಂದಿರುವಂತಹ ಸದ್ಗುಣವಂತವಾದ ಮಗುವನ್ನ ನೀನು ಪಡೆದಿರುವೆ. ಆದ್ದರಿಂದ ಈ ಸ್ವಪ್ನವನ್ನ ಕಂಡೆ ಅಂತ ಹೇಳಿ. ಕೊನೆಯ ಸ್ವಪ್ನ. ಧೂಮರಹಿತವಾದ ಅಗ್ನಿ ಜ್ವಾಲೆಯ ಕಂಡೆ ಷೋಡಶ ಸ್ವಪ್ನದಿ ನಾನು. ಬೆಳಕನ್ನು ಬೀರುತ್ತ ದೀಪ ಜ್ವಾಲೆಯ ಇದರರ್ಥ ತಿಳಿಸೆನ್ನ ಪ್ರಭುವೇ. ಅವರು 16ನೇ ಸ್ವಪ್ನದಲ್ಲಿ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ ನೋಡಿ, ಧೂಮರಹಿತವಾದ ಅಗ್ನಿ ಜ್ವಾಲೆ. ಧೂಮ ಅಂದ್ರೆ ಏನು? ಎಲ್ಲ ಕೇಳ್ತಿದ್ದೀರಾ?
ಸಪ್ನಾ ಆಂಟಿ
ಧೂಮ ಅಂದ್ರೆ ಏನು?
ಸಪ್ನಾ ಆಂಟಿ ಕೂಡ, ಸಪ್ನಾ ಆಂಟಿ.
ಧೂಮ ಅಂದ್ರೆ ಹೊಗೆ. ಹೊಗೆ ರಹಿತವಾದ ಅಗ್ನಿ ಜ್ವಾಲೆಯನ್ನು
गमून जायचं तर गमून जायचं होतं.
ಹೊಗೆ ಇಲ್ಲದೆ ಇರೋ ಬೆಂಕಿ ನಮಗೆ ಕಾಣಿಸ್ತಾ ಇಲ್ಲ. ಹೊಗೆ ಆದ್ರೆ ಈ ಒಂದು ಶುಭ ಸ್ವಪ್ನದಲ್ಲಿ ಹೊಗೆ ಇಲ್ಲದಂತಹ ಒಂದು ಅಗ್ನಿ ಜ್ವಾಲೆಯನ್ನ ಕಂಡಿರೋದ್ರಿಂದ ನಿನ್ನ ರೀತಿಯಂತಹ ಒಂದು ಸದ್ಗುಣವಂತನಾದ ಮಗು ಜನಿಸ್ಲಿ ಅಂತ ನಾವು ಈ ಒಂದು ಸ್ವಪ್ನಗಳನ್ನ ಅವರಿಗೆ ತೋರಿಸಿ ನಾವೆಲ್ಲ ಆಶೀರ್ವಾದ ಮಾಡೋಣ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಮೇಡಮ್, ಒಂದು ಫೋಟೋ ತಗೋತೇನ್ರಿ.
ಈಗ ಮುಂದಿನ ಒಂದು ಕಾರ್ಯಕ್ರಮ,
Wait, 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 photo ತಗೋ ಮೇಡಮ್.
ಮುಂದಿನ ಒಂದು ಕಾರ್ಯಕ್ರಮ.
ಮೇಡಮ್, ಒಂದು ಫೋಟೋ ತಗೋತೇನ್ರಿ.
ವೋಟಿಂಗ್ ಮಾಡೋದಿರ್ತದೆ. ನೀವು ಈ ಕಡೆ ಒಂದು ವಿಶ್ ಮಾಡಿ ಅಲ್ಲಿ ವೋಟ್ ಮಾಡ್ಬಿಟ್ಟು ಹೋಗಿ.
ನಾನು ಇವತ್ತ ಸ್ಪೆಷಲ್, ಭಾಳ ಅಂದ್ರೆ ಭಾಳ ಸ್ಪೆಷಲ್ ಇವೆಂಟ್ ಅಲ್ಲ. ಹಾ, ನಾನು ಎಷ್ಟೊಂದು ಕಾರ್ಯಕ್ರಮ ಅಟೆಂಡ್ ಮಾಡಿದೆ, ಎಷ್ಟೊಂದು ಕಾರ್ಯಕ್ರಮ ನೋಡಿದ್ದೀನಿ. ಎಷ್ಟು ಚೆನ್ನಾಗಿ ಅವ್ರು ಅವಾಗಿಂದ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದಾರೆ ಗೊತ್ತಾ? ಹೀಗೂ ಇರ್ತಾರ, ಇಷ್ಟೆಲ್ಲ ಅವ್ರಿಗೆ ಟೈಮ್ ತಕೊಂಡು ಇಷ್ಟೆಲ್ಲ ಮಾಡ್ತಾರ ಅಂತ ನನಗೆ ಬಹಳ ಫುಲ್ಲ ಒಂದು ನನ್ಗೆ ಆಶ್ಚರ್ಯ ಆಗದ. ಅವ್ರ ಏನ್ ಕೆಲಸ ಮಾಡ್ತಾರ, ಅವ್ರದ್ದು ಏನಿದೆ ಅಂತ ಅವರು ಅವರ ಹೇಳ್ತಾರೆ. ನನಗೆ ಅಷ್ಟು ಜಾಸ್ತಿ ಗೊತ್ತಿಲ್ಲ. ನಾನು ಅವಾಗಿಂದ ಅವ್ರು ಬಂದಾಗಿಂದ ನೋಡ್ತಾ ಇದ್ದೀನಿ, ಎಷ್ಟು ಆಕ್ಟಿವ್ ಮತ್ತು ಎಷ್ಟು ಖುಷಿಯಿಂದ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದೊಂದು ಫಂಕ್ಷನ್ಗೆ ಈ ತರ ಅವ್ರು ಬೇಕ. ಆಮೇಲೆ ಅವ್ರ ಮಗಳು ಅವ್ರ ಜೊತೆ ಸಾಥ್ ಕೊಡ್ತಾ ಇದ್ದಾಳೆ ಅವಾಗಿಂದ. ಖುಷಿ ಆಯ್ತು. ಆಮೇಲೆ ನೀವು ಹೇಳಿ ಏನ್ ಮಾಡ್ತೀರಾ ಅಂತ.
ನನ್ನ ಹೆಸರು ಸುಮಾ ಪಾಟೀಲ್ ಅಂತ ಹೇಳಿ. ಈ ರೀತಿ ಸೀಮಂತ ಕಾರ್ಯಕ್ರಮ, ಕುಬ್ಸ ಕಾರ್ಯಕ್ರಮ ಇದೆಲ್ಲ ನಿರೂಪಣೆ ಮಾಡ್ಕೊಡ್ತೀವಿ.
ಇಲ್ಲ.
ಅದರಲ್ಲಿ ಅಂದ್ರೆ 16 ಶುಭ ಸ್ವಪ್ನಗಳನ್ನ ತೋರಿಸೋದು, ಅಂದ್ರೆ ಪ್ರೆಗ್ನೆಂಟ್ ಇರೋರಿಗೆ. ಅದರಿಂದ ಅವರಿಗೆ ಒಳ್ಳೆ ರೀತಿ ಮಗು ಜನಿಸ್ಲಿ ಅಂತ ಹೇಳಿ ಅವ್ರಿಗೊಂದು ಆಶೀರ್ವಾದ ಅದೆಲ್ಲರ ಕಡೆಯಿಂದ.
ಓಕೆ, ಹಾ
ಆ ಥರ 16 ಶುಭ ಸ್ವಪ್ನ ತೋರಿಸ್ತೀವಿ.
ಹಾ ಕೇಳಿ.
ಆಮೇಲೆ ಬಂದವ್ರಿಗೆ ಕ್ವಶನ್ ಆನ್ಸರ್ ಕೇಳಿಸ್ತೀವಿ. ಅದ್ರಲ್ಲಿ ಸ್ವಲ್ಪ ಕಾಮಿಡಿ ಅದನ್ನೆಲ್ಲ ಮಾಡ್ತೀವಿ. ಇವತ್ತು ಸ್ವಲ್ಪ ಟೈಮ್ ಸಾಕಾಗಿಲ್ಲ ಅಷ್ಟೇ, ಇಲ್ಲ ಅಂದ್ರೆ ತುಂಬಾ ಅದು ಒಂದ್ ಸ್ವಲ್ಪ ಟೈಮ್ ಆಗುತ್ತೆ.
ಹಾ, ಅದೇ ಅದೇ. ಹ್ಮ್.
ಎಂಟ್ರೆನ್ಸ್ ಮಾಡಿಸ್ತೀವಿ, ಈ ತರ ಬೇರೆ ಬೇರೆ ಶಾಸ್ತ್ರಗಳನ್ನು ಮಾಡಿಸ್ತೀವಿ, ಹಾಡು ಹೇಳ್ತೀವಿ, ಉಡಿ ತುಂಬಿಸ್ತೀವಿ, ಹಳೆ ಹಾಡುಗಳನ್ನು ಹೇಳ್ತೀವಿ, ಇದೆಲ್ಲ ಮಾಡಿಸ್ತೀವಿ.
ಹಾ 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 ಹಾ.
ಮತ್ತೆ ನಾಮಕರಣ ಇಂಥ ಕಾರ್ಯಕ್ರಮಗಳನ್ನು ಮಾಡಿಸ್ತೀವಿ.
ಹ್ಮ್. ನಾಮಕರಣ ಮಾಡಿಸ್ತೀರಾ?
ಹಾ ಹೌದು.
ಓಕೆ, ನಾಮಕರಣನು ಮಾಡಿಸ್ತಾರ ನೋಡಿ.
ಅವು ಎಲ್ಲ ಒಳಗ್ ತಗೊಂಡೋಗಿ ರೂಮ್ನಾಗ ಇಟ್ಟು ಲಾಕ್.
ಏನು ಟೆನ್ಷನ್ ತಗೋಬೇಡಿ, ಆರಾಮ. ಒಬ್ರು ಸ್ಪೆಷಲ್ ಮೇಡಮ್ ಬಂದಿದಾರ ನಿಮ್ ಸಲುವಾಗಿ. ಏನು ನಿಮಗ್ ಕಷ್ಟ ಇಲ್ಲ. ಬರೀ ಫೋನ್ ಮಾಡೋದು, ಅವ್ರಿಗೆ ಕರೆಯೋದು, ಎಷ್ಟ್ ಆಗ್ತದ ಅಷ್ಟ ಫುಲ್ ನೀವು ಎಂಜಾಯ್ ಮಾಡ್ರಿ. ಅವ್ರ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತಾರೆ. ಮೇಡಮ್, ನೀವು ಹಾ ಹಾ, ಅದೇ.
ಹಾಗೇನಾದ್ರೂ ನಿಮ್ಗೆ ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರ ನಂಬರ್ ಕೊಡ್ತಾರೆ ನಿಮ್ಗೆ.
ಹಾ, ಅದೇ ನಾನ್ ನಂಬರ್ ಕೊಡ್ತೀನಿ. ನನ್ನ ಕಾರ್ಡು ಇತ್ತಂದ್ರೆ ಕಾರ್ಡ್ ಕೊಡಿ, ಇಲ್ಲಾಂದ್ರೆ ನಿಮ್ ನಂಬರ್ನ ಶೇರ್ ಮಾಡ್ತೀನಿ.
ಹಾ, ಸರಿ.
ಹಾ, ನಿಮ್ಮ ಹೆಸರು ಇನ್ನೊಮ್ಮೆ ಹೇಳಿ.
ಸುಮಾ ಪಾಟೀಲ್ ಅಂತ.
ಸುಮಾ ಪಾಟೀಲ್. ಓಕೆ, ಖುಷಿ ಆಯ್ತು ನಿಮ್ ಭೇಟಿಯಾಗಿ. ಮತ್ತೆ ಭೇಟಿಯಾಗೋಣ. ನಮ್ಮನೆಗೆ ಒಂದ್ಸಾರಿ ಬರ್ರಿ.